ಮಳೆಯಲ್ಲಿ ಜೊತೆಯಲ್ಲಿ ಸಿನಿಮಾ ನೀವು ನೋಡಿದರೆ ಎರಡು ಸಾವಿರದ ಏಳರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಮೂವಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಇದು ಬ್ಲಾಕ್ ಬಸ್ಟರ್ ಮೂವಿಯಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ ನಟಿ ಇನ್ನಿಲ್ಲ ಅಂತ ಹೇಳ್ಬೋದು. ಆಗ ನಿಜಕ್ಕೂ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟ ಗಣೇಶ್ ಅವರದ್ದು ಮಳೆಯಲ್ಲಿ ಜೊತೆ ಸಿನಿಮಾ ತುಂಬಾ ಬ್ಲಾಕ್ ಬಸ್ಟರ್ ಮೂವಿ ಕೂಡ ಆಗಿತ್ತು. ಈ ಸಿನಿಮಾದಲ್ಲಿ ಯುವಿಕಾ ಚೌಧರಿ ಅವರು ಅಭಿನಯಿಸಿದರು. ಇವರು ಮೂಲತಃ ಬಾಲಿವುಡ್ನವರು ಆಗಿದ್ದರು ಅಂತಲೇ ಹೇಳ್ಬೋದು. ಬಾಲಿವುಡ್ನವರಿಂದ ಕರೆದುಕೊಂಡು ಬಂದಿದ್ದ ಪ್ರೀತಮ್ ಗುಬ್ಬಿ ಅವರು. ಪ್ರೀತಮ್ ಗುಬ್ಬಿ ಅವರ ನಿರ್ದೇಶನ ಮೂಡಿ ಬಂದಂಥ ಸಿನಿಮಾ ಇದು. ಸದ್ಯ ಈಗ ಯುವಿಕಾ ಚೌಧರಿ ಅವರು ಈಗ ಎರಡು ಮಕ್ಕಳ ತಾಯಿಯಾಗಿದ್ದಾರೆ. ಹಾಗೆ ಬಾಲಿವುಡ್ನ ಒಬ್ಬ ಸ್ಟಾರ್ ಕಲಾವಿದನ ಜೊತೆ ಮದುವೆಯಾಗಿ ಸಪ್ತಪದಿ ತುಳಿದು ಈಗ ಲೈಫಲ್ಲಿ ಸೆಟಲ್ ಆಗಿದ್ದಾರೆ. ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದರು ಅಂತ ಹೇಳ್ಬೋದು. ಎರಡು ಸಾವಿರದ ಆರರಲ್ಲಿ ಬಂದಂಥ ಈ ಮಳೆಯ ಜೊತೆಯಲ್ಲಿ ಅದರಲ್ಲಿ ಯುವಿಕಾ ಚೌಧರಿ ಅವರ ಮನೋಜ್ಞವಾದ ಮತ್ತು ತುಂಬಾ ಭಾವನಾತ್ಮಕವಾದ ಪಾತ್ರವನ್ನು ನೋಡಿ ಎಷ್ಟೋ ಜನ ಲವ್ ಮಾಡಿ ಈ ಥರ ಹುಡುಗಿನೇ ಲವ್ ಮಾಡಬೇಕು ಅಂತ ಅಂದುಕೊಂಡಂಥ ದಿನಗಳು ಕೂಡ ಇತ್ತು ಅಂತ ಹೇಳ್ಬೋದು. ಸದ್ಯ ಈಗ ಈಗಾಗಲೇ ಅವರಿಗೆ ಮದುವೆಯಾಗಿ ಹನ್ನೊಂದು ವರ್ಷಗಳೇ ಆಯಿತು. ಹನ್ನೊಂದು ವರ್ಷಗಳಾದ ನಂತರ ಈಗ ಎರಡು ಮಕ್ಕಳು ಕೂಡ ಇದ್ದಾರೆ. ಈಗ ಸದ್ಯ ಫ್ಯಾಮಿಲಿ ಜೊತೆ ಹಾಗೂ ಪತಿ ಜೊತೆ ನೆಮ್ಮದಿ ಜೀವನವನ್ನು ಮುಂಬೈನಲ್ಲಿ ಸಾಗಿಸ್ತಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಯುವಿಕಾ ಅವರು ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದ ಇಪ್ಪತ್ತೆರಡು ವರ್ಷಗಳೇ ಕಳೆದು ಹೋಯಿತು ಅಂತ ಹೇಳ್ಬೋದು. ಹಾಗಾಗಿ.